ವಿರುದ್ಧ,
ಹ್ಞೂ ಹ್ಞೂ
ರಾಜ್ಯ ಸರ್ಕಾರದ ನಿರ್ದೇಶನದ ವಿರುದ್ಧ
ಹಲೋ ಸರ್, ನಮಸ್ಕಾರ, ಹೇಳಿ sir.
K P S C members ಇವತ್ತು ನಡ್ಕೊಳ್ತಾರೆ ಅಂತ ಹೇಳಿದ್ರೆ ನಾನು ಏನು ಹೇಳುದು?
ನಮಸ್ಕಾರ, ಹೇಳಿ ಸರ್. ಹೇಳಿ ಸರ್. ಹೇಳಿ ಸರ್.
ನೋಡಿ, ಇತ್ತೀಚೆಗೆ ಕೆ ಪಿ ಎಸ್ ಸಿನಲ್ಲಿ ಕಾನೂನು ಕೋಶದ ಮುಖ್ಯಸ್ಥ
ಹೇಳಿ ಸರ್. ಹಾಂ, ಮಾತಾಡ್ತೀನಿ ಸರ್, ಬರ್ತೀನಿ ಸರ್, ಮಾತಾಡ್ತೀನಿ.
ಎಚ್ ಎಲ್ ಸಿ ಹುದ್ದೆಗೆ ಸುಮಾರು ಹನ್ನೊಂದು ಜನ ಇಂಟರ್ವ್ಯೂಗೆ ಹೋಗಿದ್ರಂತೆ. ಹನ್ನೊಂದು ಜನ ಇಂಟರ್ವ್ಯೂ ಮಾಡಿದ್ದೀರಾ? ಮಾಡಿದ್ರೆ ಪ್ರೊಸೀಡಿಂಗ್ಸ್ ಎಲ್ಲಿ? ಮಾರ್ಕ್ಸ್ ಎಷ್ಟು ಕೊಟ್ಟಿದ್ದೀರಿ? ಇದನ್ನ ಯಾವುದೂ ಕೊಡದೆ ಯಾರಿಗೂ ಆ ಒಂದಿಷ್ಟು ಅಲ್ಲಿರುವಂಥ ಮೆಂಬರ್ಸು ಅಧ್ಯಕ್ಷರಿಗೆ ಬೇಕಾಗಿರುವಂಥ ಇವರಿಗೆ ಆರ್ಡರ್ ಇಶ್ಯೂ ಮಾಡಬೇಕು ಅಂತ ಹೇಳಿದ್ರೆ, ಪಾಪ ಸೆಕ್ರೆಟರಿ ರೀ ಆ ಪ್ರೊಸೀಡಿಂಗ್ಸ್ ಕೊಡ್ರಿ, ನಾಳೆ ಬೆಳಿಗ್ಗೆ ರೈಟ್ ಟು ಇನ್ಫಾರ್ಮೇಶನ್ ಕೆಳಗಡೆ ನಮ್ಮನ್ನು ಕೇಳ್ತಾರೆ, ಇಲ್ಲ ನೀವು ಆದೇಶ ಕೊಟ್ಟರೆ ಮಾತ್ರ ನಾವು ಮಿಕ್ಕಿದ ಪ್ರೊಸೀಡಿಂಗ್ಸ್ ಅಲ್ಲಿ ಭಾಗಿಯಾಗ್ತೀವಿ. ಸುಮಾರು ಬಿ ಗ್ರೂಪ್ ಹುದ್ದೆಗಳು ಓಟಾ ಕಮಿಷನ್ ಪ್ರಕಾರ, ಸರ್ಕಾರದ ಡೈರೆಕ್ಷನ್ಸ್ ಪ್ರಕಾರ ಓನ್ಲಿ ಎಕ್ಸಾಮಿನೇಷನ್. ಎ ಗ್ರೂಪಿಗೆ ಮಾತ್ರ examination plus interview twenty five ಮಾರ್ಕ್ಸ್ಗೆ. ಆದರೆ ಈ ಬಿ ಗ್ರೂಪ್ನ ಇವ್ರಿಗೂ ಸಹ ನಾವು ಇಲ್ಲ ನಮ್ಗೆ ಇಂಟರ್ವ್ಯೂ ಅವಕಾಶ ಮಾಡಬೇಕು. ಯಾಕೆ ಇಂಟರ್ವ್ಯೂ ಅವಕಾಶ ಮಾಡಬೇಕು? ಏನು ಏನಾದರೂ
ಪ್ರೆಸ್ ಮೀಟ್ನಾಗ ಪ್ರೆಸ್ ಮೀಟ್ನಾಗ
ಸೆಟ್ ಮಾಡ್ಕೊಂಡು ಕರೆಕ್ಟಾಗಿ
ಇನ್ನಿಲ್ಲ.
ಅರೆ ಓಟಾ ಕಮಿಷನ್ ರಿಪೋರ್ಟ್ ಕೊಟ್ಟಿದೆ, ನೋ, ಸರ್ಕಾರದ ನಿರ್ದೇಶನ ಇದೆ ಬಿ ಗ್ರೂಪ್ನವರಿಗೆ, ಸಿ ಗ್ರೂಪ್ನವರಿಗೆ, ಇನ್ನಿತರಿಗೆ ನೋ ಕ್ವಶನ್ ಆಫ್ ಸಂದರ್ಶನ ಅಂತೇಳಿ.
ಮಾತಾಡ್ತಿದ್ದಾರೆ, ಕೇಳ್ತೀನಿ.
ಆದರೆ ಇವತ್ತು ಇವರಿಗೆ ಬೇಕಾಗಿರುವಂಥ ಒಬ್ಬ ಎಚ್ ಎಲ್ ಸಿ ಹುದ್ದೆಗೆ ಅವರೇ ಯಾವ ಪ್ರೊಸೀಜರ್ ಅಡಾಪ್ಟ್ ಮಾಡ್ಕೊ ಅದು ಕೊಡ್ರಿ, ಪ್ರೊಸೀಜರ್ ಅದ್ರ ಪ್ರಕಾರ ಆರ್ಡರ್ ಮಾಡೋಣ ಅಂದರೆ ಅದಕ್ಕೆ ರೆಡಿ ಇಲ್ಲ. ಕೆ ಪಿ ಎಸ್ ಸಿಯ ಮೆಂಬರ್ಗಳು ಡಿವೈಡ್ ಆಗಿ ವಾರ್ಗ ಜನ ಒಂದು ಕಡೆ, ಇನ್ನೊಂದಿಷ್ಟು ಜನ ಒಂದು ಕಡೆ ಆಗಿ ಕೆ ಪಿ ಎಸ್ ಸಿಯ ಘನತೆ ಗೌರವವನ್ನು ಕೊಂದು ತರುವಂಥ ಪ್ರಯತ್ನ ಕೆಲವರು ಇವತ್ತು ಮೆಂಬರ್ಗಳು ಮಾಡ್ತಾ ಇದ್ದಾರೆ. ಕೆ ಪಿ ಎಸ್ ಸಿಗೂ ಸರ್ಕಾರಕ್ಕೆ ಸಂಬಂಧ ಇಲ್ಲ, because it is an autonomous judicial. ಹೇಗೆ ಹೈಕೋರ್ಟಿನ ಜಡ್ಜಸ್ ಅನ್ನ ತೆಗಿಬೇಕಾದ್ರೆ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು under article three sixteen and seventeen of the Constitution of India.
Under Article three sixteen and three seventeen of the Constitution of India ಅವರ ಮೇಲೆ ಗವರ್ನರಿಗೆ ಬರೀಬೇಕು ಸರ್ಕಾರ. ನಾನು ಇಷ್ಟೇ ಹೇಳ್ತೇನೆ, ಯಾರು ಸದಸ್ಯರಿದ್ದೀರಿ ಕೆ ಪಿ ಎಸ್ ಸಿ ಸದಸ್ಯರು, ಉದ್ಯೋಗಾಕಾಂಕ್ಷಿಗಳ ಬದುಕಿನ ಜೊತೆನಲ್ಲಿ ಚೆಲ್ಲಾಟ ಆಡಲಿಕ್ಕೆ ಹೋಗಬೇಡಿ. ವಿದ್ಯಾವಂತ ಯುವಕರು, ಯುವತಿಯರು, ಉದ್ಯೋಗಾಕಾಂಕ್ಷಿಗಳು ಯಾರಿದ್ದಾರೆ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಅವರ ಬದುಕಿನ ಜೊತೆನಲ್ಲಿ ಚೆಲ್ಲಾಟ ಆಡಬೇಡಿ.